ಹಲೋ ಹಾಯ್ ನಮಸ್ಕಾರ ಫ್ರೆಂಡ್ಸ್, BNS tailoring ಕ್ಲಾಸ್ಗೆ ಎಲ್ಲರಿಗೂ ಸುಸ್ವಾಗತ. ನಿನ್ನೆ ಉಕ್ಸು ಕಾಜು ಹಾಕೋದು ಹೇಳ್ಕೊಟ್ಟಿದ್ದೆ. ಇವತ್ತು ಏನು ಹೇಳ್ತಾ ಇದ್ದೀನಿ ಅಂದರೆ, ಮುಖ್ಯವಾಗಿ ಫಸ್ಟ್ ಟೈಮ್ ಕಲಿತಾ ಇರೋರಿಗೆ ಏನೆಲ್ಲ ಥಿಂಗ್ಸ್ ಬೇಕಾಗುತ್ತೆ, ಯಾವ ರೀತಿ ಥಿಂಗ್ಸ್ ಬೇಕಾಗುತ್ತೆ ನಮಗೆ ಅನ್ನೋದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಮುಖ್ಯವಾಗಿ ನಿಮ್ಮ ಹತ್ರ ಏನೇನು ಇರಬೇಕು ಅನ್ನೋದನ್ನು ತಿಳಿಸ್ಕೊಡ್ತಿದ್ದೀನಿ. ಮತ್ತು ಹಾಗೆ ಅವ್ರು ಅದನ್ನು ತೊಗೊಂಡಿದ್ದಾರೆ, ನಾವು ಇದನ್ನೇ ತೊಗೋಬೇಕಾ ಅದನ್ನೇ ತೊಗೋಬೇಕಾ ಅಂಥದ್ದೇನೂ ಆ ಥರದ್ದೇನೂ ಇಲ್ಲ ಫ್ರೆಂಡ್ಸ್. ಇವೊಂದಿಷ್ಟು ಮುಖ್ಯವಾಗಿರೋ ಇದ್ದುಬಿಟ್ರೆ ನೀವು ಆರಾಮಾಗಿ ಮನೆಯಲ್ಲೇ ಕಲಿಬೋದು. ಇವಿಷ್ಟಕ್ಕೆ ನೀವು ಇವನ್ನಂತೂ ತೊಗೊಳ್ಳೇಬೇಕಾಗತ್ತೆ, ಇವು ಇಲ್ಲದಿದ್ದರೆ ನಡೆಯೋದಿಲ್ಲ. ಸ್ವಲ್ಪ ನಿಮ್ಮ ಹತ್ರ ಏನು ಅಂದರೆ ಭಾಳ ಬಜೆಟ್ ಇಲ್ದೇ ಆರಾಮಾಗಿ ನೀವು ಮನೆಯಲ್ಲೇ ಫ್ರೀಯಾಗಿ ಹೇಳ್ಕೊಡ್ತೀನಿ. ತುಂಬ ಕ್ಲಿಯರಾಗಿ ಹೇಳ್ಕೊಡ್ತೀನಿ ನಾನು ಯಾವ್ಯಾವ ಬೇಕು, ಮುಖ್ಯವಾಗಿ ಫಸ್ಟ್ ಟೈಮ್ ಕಲಿತಾ ಇರೋರಿಗೆ ಮುಖ್ಯ ಯಾವ ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್. ಹೊಲಿಗೆ ಮಿಷನ್ ಒಂದು ಇರಬೇಕಾಗತ್ತೆ. ಫಸ್ಟ್ ತುಳಿಯೋದ್ರಿಂದನೇ ಸ್ಟಾರ್ಟ್ ಮಾಡಿ ನೀವು. ನಾನು ತುಳಿಯೋದ್ರಿಂದನೇ ಸ್ಟಾರ್ಟ್ ಮಾಡಬೇಕಾಗತ್ತೆ. ಎಮ್ಮಿಂಗು ಮುಂದೆ ಬರ್ತಾ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಈಗ ಫಸ್ಟ್ ಬೈ ಒನ್ ಬೈ ಒನ್ ಏನೇನು ಬೇಕಾಗುತ್ತೆ, ಹೇಗೆ ಯಾವ ರೀತಿ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಾನು ಪೂಜೆ ಮಾಡಿದ್ದೆ ನಿನ್ನೆ, ಅಮಾವಾಸ್ಯೆ ಇತ್ತಲ್ಲ, ಅವಾಗ ಪೂಜೆ ಸಮ ಮಾಡಿದ್ದೆ. ಏನೆಲ್ಲ ಯಾವ ರೀತಿ ಥಿಂಗ್ಸ್ ಬೇಕಾಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಮಿಷಿನ್ ಅಂತೂ ಖಂಡಿತ ಬೇಕೇ ಬೇಕಾಗುತ್ತೆ. ನಿಮಗೆ ರೊಕ್ಕ ಕೊಟ್ಟಂಗೆ ಸಿಕ್ಕೇ ಸಿಗ್ತವೆ ನೋಡಿ. ಅಂಗಡಿಗಳಲ್ಲಿ ಹೋಗಿ ಕೇಳಿಕೊಂಡು ತೊಗೊಳ್ಳಿ. ನಿಮ್ಮ ಬಜೆಟ್ಗೆ ಯಾವುದು ಹೊಂದಿಕೆ ಆಗುತ್ತೋ ಅದನ್ನು ತೊಗೊಳ್ಳಿ. ನಾನು ತೊಗೊಂಡಿರೋದು ನಗಪಾಲ್ ಅಂತ ಹೊಸ ಕಂಪ್ನಿದು, ತುಂಬ ಚೆನ್ನಾಗಿದೆ. ಅಂತ ಹೆವಿನೂ ಇಲ್ಲ. ಹೊಸ್ದಾಗಿ ಕಲಿಯೋರಿಗಂತೂ ತುಂಬ ಸ್ಮೂತಾಗಿದೆ. ಯಾವುದೇ ತರಹದ ಹೆವಿ ಬರಲ್ಲ ಮಿಷಿನ್ನು, ಆರಾಮಾಗೆ ತುಳಿಬೋದು. ತುಂಬ ನೀಟಾಗಿ ವರ್ಕ್ ಆಗುತ್ತೆ, ತುಂಬ ಚೆನ್ನಾಗಿದೆ. ಯಾವುದೇ ರೀತಿ ಕಾಲು ನೋವು ಅಂತಕ್ಕದ್ದು ಏನು ಯಾವುದೇ ರೀತಿ ಬರಲ್ಲ ಇದು. ನಾನು ಹೇಳೋದು ಈ ಕಂಪ್ನಿ ತೊಗೊಳ್ಳಿ, ಇದು ಚೆನ್ನಾಗಿದೆ. ಯಾಕಂದರೆ ತುಳಿಬೇಕಾದ್ರೆ ಅಂಥ ಪರಿ ಹೆವಿನೂ ಅನಿಸಲ್ಲ, ಏನು ಆ ಥರ ಏನೂ ಅನಿಸಲ್ಲ ಫ್ರೆಂಡ್ಸ್. ಇದನ್ನು ತಗೊಳ್ಳಿ, ಯಾವುದೇ ತರಹದ ದುಡ್ಡು ಕೊಡುವಂಥ ಅವಶ್ಯಕತೆ ಇರಲ್ಲ. ಆರಾಮಾಗಿ ನೀವು ಫ್ರೀ ಟೈಮ್ನಲ್ಲಿ ನಮ್ಮ ವಿಡಿಯೋ ನೋಡಿಕೊಂಡು ಒಂದು ಸಲ ಇಲ್ಲದೆ ಎರಡು ಸಲ ವಿಡಿಯೋ ನೋಡಿಕೊಂಡು ಕಲಿಬೋದು ಫ್ರೆಂಡ್ಸ್. ಏನೋ 10-15 ಸಾವಿರ ಕೊಟ್ಟು ಕಲಿಯೋದಕ್ಕಿಂತ ಈ ರೀತಿ ನಾನು ಖಂಡಿತ ನಿಮಗೆ ಅರ್ಥ ಆಗೋ ರೀತಿಯೇ ನಾನು ಹೇಳ್ಕೊಡ್ತೀನಿ ಫ್ರೆಂಡ್ಸ್.
ನೋಡಿ, ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ನೀವು. ಈಗ ಮುಖ್ಯವಾಗಿ ನಮಗೆ ಬೇಕಾಗಿರುವಂಥವು ಅಂದರೆ ಫಸ್ಟ್ ಟೈಮ್ ಕಲಿತಾ ಇರೋರು ಇದನ್ನಂತೂ ತಗೊಳ್ಳಿ, ಪಿನ್, ಸೇಫ್ಟಿ ಪಿನ್ನು. ಯಾಕಂದರೆ ಸರಿದಾಡೋದು, ಆ ರೀತಿ ಜಾರೋದು ಪಾರೋದು ಏನಾದರೂ ಇದ್ದರೆ ಸೇಫ್ಟಿ ಪಿನ್ ಹಾಕ್ಕೊಂಡು ತೊಗೋಬೋದು. ಮೇನು ಕತ್ರಿ ಬೇಕಾಗುತ್ತೆ. ಇವೆಲ್ಲ ರೊಕ್ಕ ಕೊಟ್ಟಂಗೆ ಇದ್ದಾವೆ ಫ್ರೆಂಡ್ಸ್, ನೀವೇ ನೋಡಿ ತೊಗೊಳ್ಳಿ. ಈ ಯಾವುದು ಒಂದು ಚೆನ್ನಾಗಿ ಬರುತ್ತೆ ಅಂದರೆ ಇದು ಚೆನ್ನಾಗಿ ಬರುತ್ತೆ. ಈ ಬ್ಲ್ಯಾಕ್ ಕಲರ್ ಕತ್ರಿ ಯಾರ ತಲೆ ನೋಡಿದ್ರು ಇದೇ ಬ್ಲ್ಯಾಕ್ ಕಲರ್ ಕತ್ರಿನೇ ಇರುತ್ತೆ. ಹಾಗೆ ಹೊಸಬ್ರಿಗೆ ಮುಖ್ಯವಾಗಿ ನೀವು ಈ ತೋಳಿಗೆ ಮಾರ್ಕ್ ಹಾಕ್ತೀವಲ್ಲ ನಾವು ಎಡ್ಜಸ್, ಇದು ಒಂದು ತೊಗೊಳ್ಳಿದು ತೋಳಿಗೆ ಉಪಯೋಗ ಆಗುತ್ತೆ. ಇದು ಒಂದು, ಇವು ಮೂರಂತೂ ನೀವು ತೊಗೊಳ್ಳಿ ಫಸ್ಟ್ ಟೈಮ್ ಕಲಿತಾ ಇರೋರು. ಇಲ್ಲಪ್ಪ ನಮಗೆ ಆಗಲ್ಲ ಅನ್ನೋರು ಒಂದು ಸಣ್ಣ ಸ್ಕೇಲಿಂದ ನೀವು ಬರ್ಬರ್ತಾ ನೀವು ಕಲಿಬೋದು. ಇವಂತೂ ಇವು ತುಂಬಾ ಮುಖ್ಯ ಆಗ್ತವೆ ಆರ್ಮೋಲಲ್ಲಿ ಹಾಕಬೇಕಾದ್ರೆ ಹೊಸಬ್ರಿಗಂತೂ ತುಂಬಾ ಉಪಯುಕ್ತವಾಗ್ತವೆ. ಇದಂತೂ ಬ್ಲೌಸು ಶೇಪ್ ತೆಗಿಯೋಕೆ ಮಾತ್ರ ತುಂಬಾ ಸಹಾಯಕವಾಗುತ್ತೆ. ಇದು ಹೊಸಬ್ರಿಗಂತೂ ತುಂಬ ಚೆನ್ನಾಗಿದೆ. ಇದನ್ನು ಮಾತ್ರ ಬಿಡಬೇಡಿ ಹೊಸಬ್ರು ಕಲಿಯೋರು. ಮತ್ತು ಇದು ಒಂದು ಸ್ಕೇಲು, ಇದು ಒಂದು ಎಲ್ ಶೇಪನ್ನು, ಇದು ಒಂದು ಸ್ಕೇಲು. ಮತ್ತು ಮೇನಾಗಿ ಟೇಪು ನಮಗೆ ಬೇಕಾಗುತ್ತೆ. ಟೇಪು, ಇದೊಂದು ಮಾರ್ಕರು. ನೋಡಿ, ಇವು ಮೂರು ಇದ್ದುಬಿಟ್ರೆ ನೀವು ಆರಾಮಾಗಿ ನೋಡಿ. ಇವು ಏನು ನಿಮಗೆ ಇಷ್ಟ ಇದ್ದರೆ ಬೈ ಮಾಡಿ, ಇಲ್ಲಾಂದರೆ ಇವಿಷ್ಟು ಈ ಥಿಂಗ್ಸು ನಿಮಗೇನು ಮಾರ್ಕರು, ಟೇಪು, ಕತ್ರಿ, ಮಿಷಿನು ನಿಮಗೆ ಮೇನಾಗಿ ಬೇಕಿರುವಂಥದ್ದು. ಫಸ್ಟ್ ಟೈಮ್ ಕಲಿತಾ ಇರೋರಿಗೆ ಹೇಳ್ತಾ ಇದ್ದೀನಿ ನಾನು. ಮತ್ತು ಆಮೇಲೆ ನಮಗೆ ಬೇಕಾಗಿರುವಂಥದ್ದು ಮತ್ತು ಸೂಜಿ. ಈ ರೀತಿ ಸೂಜಿಗಳು ಬರ್ತವೆ ಎಮ್ಮಿಂಗ್ ಮಾಡೋಕ್ಕೆ, ಉಕ್ಸ್ ಹಚ್ಚೋಕ್ಕೆ. ಈ ರೀತಿ ದಾರ ಎಲ್ಲ ನಾವು ಇದು ಹಿಂದ್ಗಡೆ ಎಲ್ಲ ಇದು ಕಸಿ ಕಟ್ತೀವಲ್ವ, ಅದಕ್ಕೆ ಎಲ್ಲದಕ್ಕೂ ಉಪಯೋಗ. ಇಷ್ಟು ಸೂಜಿಗಳು ಒಂದು ಸಿಗ್ತವೆ, ಒಂದೊಂದು ಅಂಗಡಿಯಲ್ಲಿ ಒಂದೊಂದು ಥರ ಸಿಗ್ತವೆ, ಕೇಳಿ ನೋಡಿ. ಸೂಜಿ ಮೇನ್ ಬೇಕಾಗುತ್ತೆ, ಸೂಜಿ ಮತ್ತು ಉಕ್ಸು. ಒಂದು ನಿಮಿಷ. ಯಾವುದೇ ತರಹದ ದುಡ್ಡು ಕೊಡುವಂಥ ಅವಶ್ಯಕತೆ ಇರಲ್ಲ. ಆರಾಮಾಗಿ ನೀವು ಫ್ರೀ ಟೈಮ್ನಲ್ಲಿ ನಮ್ಮ ವಿಡಿಯೋ ನೋಡಿಕೊಂಡು ಒಂದು ಸಲ ಇಲ್ಲ ಎರಡು ಸಲ ವಿಡಿಯೋ ನೋಡಿಕೊಂಡು ಕಲಿಬೋದು ಫ್ರೆಂಡ್ಸ್. ಏನೋ 10-15 ಸಾವಿರ ಕೊಟ್ಟು ಕಲಿಯೋದಕ್ಕಿಂತ ಈ ರೀತಿ ನಾನು ಖಂಡಿತ ನಿಮಗೆ ಅರ್ಥ ಆಗೋ ರೀತಿಯೇ ನಾನು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಇದು ಒಂದು ಈ ರೀತಿ ಇದು ಅಂಗಡಿಯಲ್ಲಿ ಮಕ್ಕಳು ತಿನ್ನೋಕೆ ತೊಗೊಂಡಿದ್ರು. ಈ ಡಬ್ಬಿ ಉಕ್ಸ್ ಹಾಕಿಟ್ಟಿದ್ದೀನಿ. ಒಂದು 2 ಪ್ಯಾಕೆಟ್ ಹಿಡಿಸುತ್ತೆ ಇದು, 2 ಪ್ಯಾಕೆಟು ಹಿಡಿಸುತ್ತೆ ಇದು. ಎಷ್ಟು ಖಾಲಿಯಾಗಿದೆ ಅದು ಉಕ್ಸ್ ಹಚ್ಚಿ. ಉಕ್ಸ್ ಇವು ನೋಡ್ತಾ ಇರಲ್ಲ ಹುಕ್ಸು. ನಿಮಗೆ ಮೇನಾಗಿ ಬೇಕಾಗಿರುವಂಥವು ಇವೆ ನೋಡಿ ಫ್ರೆಂಡ್ಸ್. ಇವಿಷ್ಟು ಇದ್ದರೆ ನೀವು ಆರಾಮ್ಸೆ ಕಟ್ಟಿಂಗು ಹೊಲಿಯೋದು ಮಾಡ್ಬೋದು. ಇದು ಕ್ಯಾನ್ವಾಸ್ ಇದು ಡಿಸೈನ್ಗೆಲ್ಲ ತುಂಬ ಚೆನ್ನಾಗಿ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಹಾಗೆ ಇಸ್ತ್ರಿ ಪೆಟ್ಟಿಗೆ ಒಂದು ತುಂಬಾ ಮುಖ್ಯ ಆಗುತ್ತೆ. ನಿಮ್ಗೆ ಹೊಸೊಬ್ರಿಗೇನು ಫಸ್ಟ್ ಕಲಿಬೇಕಾದ್ರೆ ಯಾವುದಾದ್ರೂ ಹಳೇದು ಕಲಿಯೋ ತನಕ ಒಂದು ಸ್ವಲ್ಪ ಏನು ಅವಶ್ಯಕತೆ ಇಲ್ಲ ಇಲ್ಲ ಅಂದ್ಕೊತೀನಿ ನಾನು ಕಲಿಯೋರಿಗೆ. ಹಾಗೆ ಕಲ್ತಿಂದೆ ಬೇಕಾದರೆ ನೀವು ಇದನ್ನು ತೊಗೊಳ್ಳಿ, ಇಸ್ತ್ರಿ ಪೆಟ್ಟಿಗೆಯನ್ನು ತೊಗೊಳ್ಳಿ. ಇದು ಬಟ್ಟೆ ನಿಮ್ಮ ಹತ್ರ ಯಾವುದು ಯೂಸ್ ಇರಲ್ವೋ ಅದು ವೇಸ್ಟ್ ಬಟ್ಟೆಯನ್ನು ತೊಗೊಂಡು ಇಟ್ಕೊಳ್ಳಿ. ಹಾಗೆ ದಾರ, ಇವಿಷ್ಟು ಮೇನಾಗಿ ನಿಮಗೆ ಬೇಕಾಗಿರುವಂಥ ವಸ್ತುಗಳು. ಇವು ನಿಮಗೆ ಅವಶ್ಯಕತೆ ಬಿದ್ದರೆ ತಗೋಬೇಕು. ಅವಶ್ಯಕತೆ ಅಂತೂ ತುಂಬಾ ಚೆನ್ನಾಗಿ ಬರ್ತವೆ, ಇದು ಖಂಡಿತ ನೀವು ತಗೋಬೇಕು. ಯಾಕಂದರೆ ಹೊಸಬ್ರಿಗಂತೂ ತುಂಬ ಬೇಗ ನೀವು ಕಲಿಯೋಕ್ಕೆ ಹೆಲ್ಪ್ ಆಗ್ತವೆ ಇವು. ನಿಮಗೆ ಅವಶ್ಯಕತೆ ಇಲ್ಲ, ನಿಮಗೆ ಇಲ್ಲ ನಾನು ತೊಗೊತೀನಿ ಅಂದರೆ ತೊಗೋಬೋದು. ಇಲ್ಲ ನಮ್ಮ ಹತ್ರ ಈಗ ಸದ್ಯ ಆಗಲ್ಲ ಅನ್ನೋರು ಇವಿಷ್ಟರಲ್ಲೇ ನೀವು ಮ್ಯಾನೇಜ್ ಮಾಡ್ಬೋದು, ಆರಾಮ್ಸೆ ಕಲಿಬೋದು ನೋಡಿ ಫ್ರೆಂಡ್ಸ್. ಇವಿಷ್ಟು ಮೇನಾಗಿ ಬೇಕಾಗಿರುವಂಥ ವಸ್ತುಗಳು. ಇದು ಮಾರ್ಕರ್ ಸಿಗುತ್ತೆ, ಇದು ಮುರಿದೋಗಿದೆ, ಇದು ಮುರಿದಿದೆ. ಇದು ಈ ಥರ ಚಾಕ್ ಪೀಸ್ ಇದ್ದರೆ ಈ ಥರ ಚಾಕ್ ಪೀಸ್ ಕೂಡ ತೊಗೋಬೋದು. ಫಸ್ಟ್ ಕಲಿಯೋರು ಆಗಲ್ಲ ಆದಮೇಲೆ ತೊಗೊಳೋಣ ಅನ್ನೋರು ಇದು ಈ ಥರ ಮನೇಲಿ ಮಕ್ಕಳು ಏನಾದರೂ ಬರೆಯೋಕ್ಕೆ ಬರೆಯೋಕ್ಕೆ ಇಟ್ಟಿರ್ತೀರಲ್ಲ, ಅದನ್ನೇ ಕೂಡ ತೊಗೋಬೋದು, ಏನು ಸಮಸ್ಯೆ ಇಲ್ಲ. ಈಗ ಅಂದರೆ ಕೆಲವರಿಗೆ ತೊಗೊಳಕ್ಕಾಗುತ್ತೆ, ಕೆಲವರಿಗೆ ತೊಗೊಳಕ್ಕಾಗಲ್ಲ, ಅಂಥವ್ರಿಗೆ ಹೆಲ್ಪ್ ಆಗುತ್ತೆ. ಅದಕ್ಕೆ ಹೇಳ್ತಾ ಇರೋದು ನಾನು. ಒಬ್ರ ಹತ್ರ ತೊಗೊಳಕ್ಕಾಗುತ್ತೆ ಅಷ್ಟೆಲ್ಲ. ಈಗ ದೊಡ್ಡ ದೊಡ್ಡ ಶಾಪ್ಗಳಲ್ಲೆಲ್ಲ ಪ್ರತಿಯೊಂದು ಇಟ್ಟಿರ್ತಾರೆ, ತುಂಬಾ ಇದ್ದಾವೆ ಬೇಕಾಗಿರುವಂಥ ವಸ್ತುಗಳು. ಆದರೆ ಫಸ್ಟ್ ಕಲಿಯೋರಿಗೆ ನಾನು ಹೇಳ್ತಾ ಇರೋದು, ಕಲ್ತಿರೋರಿಗೆಲ್ಲ, ಫಸ್ಟ್ ಕಲಿತಾ ಇರೋರಿಗೆ ಏನು ಮುಖ್ಯ ನಿಮಗೆ ಬೇಕಾಗ್ತವು ಅನ್ನೋದು ಮಾತ್ರ ನಾನು ತಿಳಿಸ್ತಾ ಇದ್ದೀನಿ. ಓಕೆನಾ ಫ್ರೆಂಡ್ಸ್? ಓಕೆ, ಇವತ್ತಿನ ವಿಡಿಯೋ ನಿಮಗೆ ಸಿಂಪಲ್ಲಾಗಿ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಪೂರ್ತಿ ಕೊನೆ ತನಕ ನೋಡಿ ಫ್ರೆಂಡ್ಸ್, ನೋಡಿ ಸಪೋರ್ಟ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ಈ ಥರ ಡಬ್ಬಗಳು ನಮಗಂತೂ ಇಟ್ಟು ಪೆಟ್ಟಿಗೆ ಡಬ್ಬಗಳು ಎಲ್ಲ ಹೆಲ್ಪ್ ಆಗ್ತವೆ ಇವೆಲ್ಲ. ನೋಡಿ, ಇದು ಏನು ತಿನ್ನೋಕ್ಕೆ ತೊಗೊಂಡಿದ್ದು, ಇದು ನನಗೆ ಉಕ್ಸಾಕೊಳ್ಳೋಕ್ಕೆ ಹೆಲ್ಪ್ ಆಗಿದೆ. ಇದು ಸೂಜಿಲೇ ಬಂದಿದ್ದಂಥದ್ದು. ಇದು ಮಿಷನಲ್ಲೇ ನಾನು ಹೊಸ್ದಾಗಿ ತೊಗೊಂಡಾಗ ಮಿಷನಲ್ಲೇ ತೊಗೊಂಡು ಕೊಟ್ಟಿರೋದು. ದಾರಗಳೆಲ್ಲ ಸರಿ ಮಾಡ್ಕೋಬೇಕು.
ಟೈಮ್ ಸಿಕ್ಕಿಲ್ಲ ನನಗೆ ಸರಿ ಮಾಡ್ಕೊಳ್ಳೋಕ್ಕೆ. ನೋಡಿ, ಈ ರೀತಿ ಒಂದು ನಟ್ಟು ಎಲ್ಲ ಕೊಟ್ಟಿದ್ದಾರೆ. ಒಂದೊಂದು ಸಲ ನೋಡಿ, ನಾನು ನೋಡ್ಕೊಂಡು ಟೈಮ್ ನೋಡ್ಕೊಂಡು ನಿಮಗೆ ವೀಡಿಯೋ ಮಾಡಿ ಹಾಕ್ತೀನಿ, ಏನೆಲ್ಲ ಮಿಷನಲ್ಲಿ ಬರ್ತವೆ ಅಂತಂದೇಳಿ. ಓಕೆನಾ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Okay, take care, bye bye. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪೂರ್ತಿ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.